ಕ್ಷೇತ್ರದ ಶಾಸಕರು ಅಧ್ಯಕ್ಷರಾಗಿರ್ತಾರೆ. ಅನೇಕ ಇಲಾಖೆಯ ಅಧಿಕಾರಿಗಳು ಅದನ್ನು ಸಮಿತಿಯಲ್ಲಿ ಸದಸ್ಯರಾಗಿರ್ತಾರೆ. ಬೆಸ್ಕಾಂ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ಇದಕ್ಕೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು, ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಇವರೆಲ್ಲರೂ ಒಂದು ಸಮಿತಿ ಮಾಡಿ ಆ ಸಮಿತಿಯಲ್ಲಿ ಒಂದಷ್ಟು ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಆ ರೀತಿ ಇವತ್ತು ಒಂದಷ್ಟು ಫಲಾನುಭವಿಗಳನ್ನ ಹೋದ ವರ್ಷವೂ ಕೂಡ ಆಯ್ಕೆ ಮಾಡಿಕೊಟ್ಟಿದ್ವಿ. ಈ ಸರ್ಕಾರ ಖಜಾನೆ ಖಾಲಿಯಾಗಿರೋದ್ರಿಂದ ಯಾವುದೇ ಸಮುದಾಯಗಳಿಗೆ ಯಾವುದೇ ಇದು ಸಿಗಲಿಲ್ಲ, ಅನುಕೂಲತೆಗಳು ಸಿಗಲಿಲ್ಲ. ಈ ವರ್ಷವೂ ಕೂಡ ಸೆಲೆಕ್ಟ್ ಮಾಡಿ ಇವತ್ತೆಲ್ಲ ಅಧಿಕಾರಿಗಳನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಸೆಲೆಕ್ಟ್ ಮಾಡಿ ಕಳಿಸಿದ್ದೀವಿ. ಯಾರೋ ಕಡುಬಡವರು, ಪರಿಶಿಷ್ಟ ಸಂಘದವರು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವರು, ವಾಲ್ಮೀಕಿ ನಿಗಮದವರು ಎಲ್ಲ ಅರ್ಜಿಗಳು ಹಾಕ್ಕೊಂಡು ಕಾಯ್ತಾ ಇರ್ತಾರೆ. ಈಗ ಹೋದ ವರ್ಷದೇ ಇನ್ನೂ ಕೊಟ್ಟಿಲ್ಲ, ಇನ್ನು ಈ ವರ್ಷದ್ದು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ನಮ್ಮ ಪ್ರಕ್ರಿಯೆನ ನಾವು ಮುಗಿಸಿ ಸಂಬಂಧಪಟ್ಟ ಇಲಾಖೆಗೆ ಅದರ ಮಾಹಿತಿನ ಕಳಿಸ್ಕೊಟ್ಟಿದ್ದೀವಿ. ಇವತ್ತು ಅನೇಕ ಇಲಾಖೆ ಅಧಿಕಾರಿಗಳು ಸಹಿ ಮಾಡಿ ಅದನ್ನು ಕಳಿಸ್ಕೊಟ್ಟಿದ್ದೀವಿ. ಆದಷ್ಟು ಬೇಗ ಸರ್ಕಾರ ಬಿಡುಗಡೆ ಮಾಡಲಿ. ವಾಲ್ಮೀಕಿ ನಿಗಮದಲ್ಲಿ ನೀವೇ ನೋಡಿದಾಗೆ 187 ಕೋಟಿ ಅವ್ಯವಹಾರ ಆಗಿ ಆ ಹಣ ಲೂಟಿ ಮಾಡಿದ್ದಾರೆ. ಇವತ್ತಿನ ಕೇಂದ್ರದ ವಿತ್ತ ಸಚಿವರು, ಹಣಕಾಸು ಸಚಿವರು ಹೇಳಿದ್ದಾರೆ, ಕರ್ನಾಟಕ ಖಜಾನೆ ಖಾಲಿಯಾಗಿದೆ ಅಂತ. ಬಿಟ್ಟಿ ಭಾಗ್ಯಗಳಿಗೋಸ್ಕರ ಇವತ್ತು old age pension, widow pension, ಅಂಗವಿಕಲರ ಮಾಶಾಸನ ಪ್ರತಿ ತಿಂಗಳು ಬರ್ತಾ ಇಲ್ಲ. ವೃದ್ಧರು ಬಂದು ಇಲ್ಲಿ ಓಡಾಡ್ತಾರೆ. ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2 ತಿಂಗಳಿಂದ 3 ತಿಂಗಳಿಂದ ಹಣ ಬರಲಿಲ್ಲ ಅಂತೇಳಿ ಆ ಹೆಣ್ಣುಮಕ್ಕಳು ಕೂಡ ಗೋಳಾಡ್ತಾರೆ. ಈ ರೀತಿ ಬೇಜವಾಬ್ದಾರಿತನದ ಸರ್ಕಾರ ಖಜಾನೆ ಖಾಲಿಯಾಗಿದೆ. ಹೇಳಿದರು, ಯಾವುದೇ ತೆರಿಗೆ ಹೊರೆ ಮಾಡದಂತೆ ಈ ರಾಜ್ಯದ ಜನತೆಗೆ 5 ಉಚಿತ ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂತ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದರು, ಘೋಷಣೆ ಮಾಡಿದರು ಚುನಾವಣೆ ಮುಂಚೆ. ಯಾವುದೇ ತೆರಿಗೆ ಜಾಸ್ತಿ ಮಾಡದೆ 5 ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ಸರ್ಕಾರ ಕೊಡುತ್ತೆ ಅಂತೇಳಿ. ಇವತ್ತು ವಾರ್ತಾ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಹಾಕ್ಕೊತಾ ಇದ್ದಾರೆ, ನುಡಿದಂತೆ ನಡೆದ ಸರ್ಕಾರ ಅಂತ. ಎಲ್ಲಿ ನುಡಿದಿದ್ದೀರಾ ನೀವು? ಬಂದ ಕೂಡಲೇ ಹಾಲಿನ ಬೆಲೆ ಜಾಸ್ತಿ, ವಿದ್ಯುತ್ ಬೆಲೆ ಜಾಸ್ತಿ, ರಿಜಿಸ್ಟ್ರೇಷನ್ ಬೆಲೆ ಜಾಸ್ತಿ, ಎಣ್ಣೆ ಬೆಲೆ ಜಾಸ್ತಿ, ಸಬ್ ರಿಜಿಸ್ಟ್ರನ್ನ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ. 20 ರೂಪಾಯಿ ಕೊಟ್ಟು ಅಗ್ರಿಮೆಂಟ್ ಮಾಡ್ತಿದ್ದವ್ರು ಇವತ್ತು 500 ರೂಪಾಯಿ ಕೊಟ್ಟು ಅಗ್ರಿಮೆಂಟ್ ಮಾಡಬೇಕು. ಎಲ್ಲ ರಂಗದಲ್ಲೂ ವಿಫಲ. ಡೀಸೆಲ್ಲು, ಪೆಟ್ರೋಲು ದಿನನಿತ್ಯ ಬಳಕೆ ಮಾಡುವಂಥ ಸ್ಕೂಟರ್ ಸವಾರರು, ವಾಹನ ಸರ್ಕಾರರಿಗೆ 3 ರೂಪಾಯಿ ಪೆಟ್ರೋಲ್ ಮೇಲೆ, 3.5 ರೂಪಾಯಿ ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರಿ. ಇವತ್ತು ನೀರಿನ ಬಿಲ್ ಜಾಸ್ತಿ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಬಡಪರ ಸರ್ಕಾರನ ಇದು? ಬಡಪರ ಕಾಳಜಿ ಇರ್ತಕ್ಕಂಥ ಸರ್ಕಾರನ ಇದು?
ಸರ್ಕಾರ ನಡೆಸಬೇಕು, ಆದರೆ ವಿದ್ಯಾಭ್ಯಾಸ, ವೈದ್ಯಕೀಯ, ನಗರದ ರಸ್ತೆಗಳ ಅಭಿವೃದ್ಧಿ, ಉದ್ಯಾನವನಗಳ ಅಭಿವೃದ್ಧಿ, ರಸ್ತೆ ಅಗಲೀಕರಣ ಇಂಥದ್ದಕ್ಕೆ ಮಾನ್ಯತೆ ಕೊಟ್ಟು ಉತ್ತೇಜನ ಕೊಡಬೇಕು. ಇವತ್ತು ಸರ್ಕಾರ ಅಧೋಗತಿಗೆ ಹೋಗಿದೆ. ಈ ಬಡ್ಜೆಟ್ನಲ್ಲೂ ಅಷ್ಟೇ, ಹೋದ ಬಡ್ಜೆಟಲ್ಲಿ ಏನು ಇವರು ಬಡ್ಜೆಟ್ ಮಂಡಿಸಿದ್ರು ಅದರಲ್ಲಿ 40% ಕೂಡ ಇವರು ಇದಾಗಲಿಲ್ಲ. ಇವತ್ತು ಗುತ್ತಿಗೆದಾರ ಏನು ಹೇಳ್ತಾ ಇದ್ದಾರೆ, 60% ಸರ್ಕಾರ ಇದು ಅಂತ ಹೇಳ್ತಾ ಇದ್ದಾರೆ. ನಾವು ಹೇಳಿಲ್ಲ, ಗುತ್ತಿಗೆದಾರರ ಸಂಘದವರು, ಅಂಗನವಾಡಿ ಹೆಣ್ಮಕ್ಳು ಪ್ರತಿಭಟನೆ ಕೂತಿದ್ದಾರೆ. ಅವ್ರ ಗೋಳು ಯಾರಿಗೂ ಕೇಳ್ತಾ ಇಲ್ಲ. ಮೊನ್ನೆ ತಾನೇ ಒಂದಷ್ಟು ಜನ ಬೇರೆ ಬೇರೆ ಇಲಾಖೆಗಳವರು ಕೂಡ ಪ್ರತಿಭಟನೆ ಕೂತಿದ್ರು. ಹೀಗಾಗಿ ಕಾಂಗ್ರೆಸ್ಸು ಗೊಂದಲದ ಗೂಡು, ಕಾಂಗ್ರೆಸ್ಸು ಒಡೆದ ಮನೆ, ಕಾಂಗ್ರೆಸ್ಸು ನುಡಿದಂತೆ ನಡೆದಿಲ್ಲ. ಅವರು ಬೆನ್ನು ತಟ್ಕೊಳೋಕ್ಕೋಸ್ಕರ ಅಡ್ವರ್ಟೈಸ್ಮೆಂಟ್ ಕೊಟ್ಟರು. ರಾಜ್ಯದ ಜನತೆ ಹೇಳಬೇಕು, ಈಗ ಸರ್ಕಾರ ಬಡ್ಜೆಟ್ನಲ್ಲಿ ಮತ್ತು ಅವ್ರ ಪ್ರಣಾಳಿಕೆಯಲ್ಲಿ ಏನು ಹೇಳಿತ್ತೋ ಅದನ್ನು ಜಾರಿಗೆ ತಂದಿದೆ ಅಂತ ಈ ರಾಜ್ಯದ ಜನ ಯಾರೂ ಹೇಳ್ತಾ ಇಲ್ಲ. ಅವರೇ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಬೆನ್ನು ತಟ್ಕೊತಾ ಇದ್ದಾರೆ. ನಾವು ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ಬೆನ್ನು ತಟ್ಕೊತಾ ಇದ್ದಾರೆ. ಎಷ್ಟು ಜನ ಉದ್ಯೋಗಕ್ಕೆ ಕೆಲಸ ಕೊಟ್ಟಿದ್ದೀರಾ? ಎಷ್ಟು ಜನ ನಿರುದ್ಯೋಗಿ ಯುವಕರಿಗೆ ನೀವು ಮಾಶಾಸನ ಕೊಟ್ಟಿದ್ದೀರಾ? ಎಷ್ಟು ಜನ ಕಡುಬಡವರಿಗೆ BPL ಕಾರ್ಡನ್ನ ತೆಗೆದಿದ್ದೀರಾ? ಅದನ್ನೆಲ್ಲ ಮಾಹಿತಿ ನೀವೇ ಕೊಡ್ಬೋದು. ಅಂಕಿಅಂಶಗಳು ರಾಜ್ಯ ಸರ್ಕಾರದ ಹತ್ರ ಇರ್ತದೆ. ಎಷ್ಟು ನೀರಾವರಿ ಯೋಜನೆಗೆ ಹಣ ಕೊಟ್ಟಿದ್ದೀರಾ? ಇದನ್ನೆಲ್ಲ ಹೇಳ್ಬೇಕಲ್ಲ. ರೈತರಿಗೆ 6,000 ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತಾ ಇದ್ರೆ 4,000 ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಿತ್ತು. ನೀವು ಬಂದಮೇಲೆ ಯಾವ ರೈತರು ಕೊಟ್ಟಿದ್ದೀರಾ? ಕೊಡಲಿಲ್ಲ. ಹಾಗಾಗಿ ಇದನ್ನಾದರೂ ಈ ನಿಗಮಗಳ ಹಣ ಆದರೂ ಆ ಬಡ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡಲಿ ಅಂತ ಸರ್ಕಾರನ ನಾನು ಒತ್ತಾಯ ಮಾಡ್ತೇನೆ. ಹಾಗೆ ಮೊನ್ನೆ ಕೇಂದ್ರದ ಬಡ್ಜೆಟ್ಟು ಇಡೀ ದೇಶ ಮೂಲೆ ಮೂಲೆಯಿಂದ ಮೆಚ್ಚಿರ್ತಕ್ಕಂಥ ಬಡ್ಜೆಟ್, ಬಡಪರ ಬಡ್ಜೆಟ್ಟು, ಸಾಮಾನ್ಯ ಜನರ ಬಡ್ಜೆಟ್ಟು. 12 ಲಕ್ಷ ರೂಪಾಯಿವರೆಗೂ ಇವತ್ತು ಟ್ಯಾಕ್ಸ್ ಇಲ್ಲ. 12 ಲಕ್ಷ ಸಂಪಾದನೆ ಮಾಡೋನಿಗೆ ಟ್ಯಾಕ್ಸ್ ಇಲ್ಲ. ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡಿದ್ರೆ ಅವನು ಮೊದಲು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಆದರೆ ಇವತ್ತು ಅವಶ್ಯಕತೆ ಇದೆ ಒಂದು ಜೀವನ ನಡೆಸಬೇಕಾದ್ರೆ, ಸಂಸಾರ ನಡೆಸಬೇಕಾದಂಥ ಹೊರತು ಇವತ್ತು ಅನೇಕ ರಂಗಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಆದ್ಯತೆ ಕೊಟ್ಟಿದ್ದಾರೆ, ರಸ್ತೆ ಅಭಿವೃದ್ಧಿಗೆ ಆದ್ಯತೆ ಕೊಟ್ಟಿದ್ದಾರೆ, ರೈಲ್ವೆ ಅಭಿವೃದ್ಧಿಗೆ ಆದ್ಯತೆ ಕೊಟ್ಟಿದ್ದಾರೆ. 7,564 ಕೋಟಿ ರೈಲ್ವೆಗೆ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ನಿಮ್ಮ ಕೊಡುಗೆ ಏನು ರಾಜ್ಯಕ್ಕೆ? ಏನು ದೊಡ್ಡ ಸಾಧನೆ ಮಾಡಿದ್ದಾರೆ ನೀವು 21 ತಿಂಗಳಲ್ಲಿ? ಹೇಳ್ಬೇಕಲ್ಲ ಜನಕ್ಕೆ.
ಕೇಂದ್ರದ ಸರ್ಕಾರದ ಬಡ್ಜೆಟ್ಟು ಒಂದು ಬಡಪರ ಬಡ್ಜೆಟ್ಟು, ಇಡೀ ದೇಶ ಮೆಚ್ಚುವಂಥ ಬಡ್ಜೆಟ್ನ ಈ ಸಾರಿ ಮಾನ್ಯ ಮೋದಿಯವರ ನೇತೃತ್ವದ ಹಣಕಾಸು ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಆ ಬಡ್ಜೆಟ್ನ ನಾವು ಸ್ವಾಗತ ಮಾಡ್ತೀವಿ. ಈ ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಹೇಳಿಕೆಗಳನ್ನ ಖಂಡಿಸ್ತೀವಿ.